ನಮಸ್ಕಾರ, top ten stories with ASHWA DIVITH. ಸಾಕಷ್ಟು ಸ್ಟೋರಿಗಳಿವೆ, ಅಂದ್ರೆ ಹತ್ತು ಸ್ಟೋರಿಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಮೊದಲಿಗೆ ನಮ್ಮೆಲ್ಲರ ನೆಚ್ಚಿನ ಮಾಜಿ ಕ್ಯಾಪ್ಟನ್, ಭಾರತದ ಕ್ರಿಕೆಟ್ ತಂಡದ ಮಾಜಿ ಕ್ಯಾಪ್ಟನ್ ಎಂ ಎಸ್ ಧೋನಿ ಅವರು ಕ್ರಿಕೆಟ್ ಆಡೋದಕ್ಕೂ ಸೈ, ಸಿನಿಮಾಗೂ ಸೈ ಅನ್ನುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಎಸ್, ಈ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಹೊರಬಿದ್ದಿದೆ. ಭಾರತ ತಂಡದ ಮಾಜಿ ನಾಯಕ ಎಂ ಎಸ್ ಧೋನಿ ಅವರು ಖಡಕ್ ಟಾಸ್ಕ್ ಫೋರ್ಸ್ ಆಫೀಸರ್ ಆಗಿ ಟೀಸರ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಸ್ಕ್ರೀನ್ ರೈಟರ್ ಕಮ್ ನಟ ಮಾಧವನ್ ಅವರು ಸೆಪ್ಟೆಂಬರ್ ಏಳರಂದು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಧೋನಿ ನಟನೆಯ ಸಿನಿಮಾದ ಟೀಸರ್ ಅನ್ನ ಶೇರ್ ಮಾಡಿಕೊಂಡಿದ್ದಾರೆ. ಈ ಟೀಸರ್ನಲ್ಲಿ ನಟ ಮಾಧವನ್ ಹಾಗೂ ಎಂ ಎಸ್ ಧೋನಿ ಅವರು ಖಡಕ್ ಟಾಸ್ಕ್ ಫೋರ್ಸ್ ಆಫೀಸರ್ ಆಗಿ ಜೊತೆಗೆ ರಗಡ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಧೋನಿ ಅಂತೂ ನಾನು ಆಗ್ಲೇ ಹೇಳ್ದಂಗೆ ಕ್ರಿಕೆಟ್ಗೂ ಸೈ, ಸಿನಿಮಾಗೂ ಸೈ ಎನ್ನುವಂತೆ ಅಮೋಘವಾಗಿ ಅಭಿನಯ ಮಾಡಿದ್ದಾರಂತೆ. ಎಂ ಎಸ್ ಧೋನಿ ಅವರು ಅಭಿನಯದಲ್ಲಿ ಸಾಕಷ್ಟು ಪಳಗಿರುವಂತೆ, ಅಂದ್ರೆ ಇದು ಡೆಬ್ಯೂ ಆಕ್ಟ್ ಅಂತ ಅನಿಸ್ತಾ ಇಲ್ಲ, ಫಸ್ಟ್ ಸಿನಿಮಾ ಅಂತ ಅನಿಸ್ತಾ ಇಲ್ಲ. ಈ ಹಿಂದೆ ಹಲವು ಸಿನಿಮಾ ಮಾಡಿ ಲೆಜೆಂಡರಿ ಆಕ್ಟರ್ ತರ ನಟನೆ ಮಾಡಿದ್ದಾರೆ. ಬ್ಲ್ಯಾಕ್ ಡ್ರೆಸ್ನಲ್ಲಿ, ಕಣ್ಣಿಗೆ ಕೂಲಿಂಗ್ ಗ್ಲಾಸ್ನಲ್ಲಿ, ರಗಡ್ ಲುಕ್ನಲ್ಲಿ ಧೋನಿ ಮಿಂಚಿದ್ದಾರೆ. ಟೀಸರ್ನಲ್ಲಿ ಫೈರಿಂಗ್ ಮಾಡೋ ದೃಶ್ಯಗಳಿದ್ದು ಧೋನಿ ಗನ್ ಹಿಡಿದು ಫೈರಿಂಗ್ ಮಾಡಿದ್ದಾರೆ. ಕಾರಿನ ಮೇಲೆಯೇ ಸ್ಟೈಲ್ ಆಗಿ ನಿಂತ್ಕೊಂಡು ಗುಂಡಿನ ದಾಳಿಯೇ ನಡೆಸ್ಬಿಟ್ಟಿದ್ದಾರೆ. ಅಂತೂ ಧೋನಿಯವರು ಸಿನಿಮಾದಲ್ಲಿ ಹೊಸ ಇತಿಹಾಸ ಬರೆಯಲು ಸಿದ್ಧರಾಗಿದ್ದಾರೆ. ಈ ಟೀಸರ್ಗೆ ಟ್ಯಾಗ್ಲೈನ್ಸ್ ಬರೆದಿರುವ ನಟ ಮಾಧವನ್ ಇದ್ದಾರಲ್ಲ, ಒಂದು ಟ್ಯಾಗ್ಲೈನ್ ಬರೆದಿದ್ದಾರೆ. ಒಂದು ಮಿಷನ್ಗೆ ಇಬ್ಬರು ಫೈಟರ್ಗಳು, ಈಗಿನಿಂದ ಚೇಸಿಂಗ್ ಆರಂಭ ಆಗಿದೆ, ಟೀಸರ್ ಔಟ್ ಆಗಿದೆ ಅಂತ ಬರ್ಕೊಂಡಿದ್ದಾರೆ. ಆದರೆ ಈ ಟೀಸರ್ ಸಿನಿಮಾದೋ ಅಥವಾ ವೆಬ್ ಸೀರೀಸ್ ಏನಾದರೂ ಮಾಡ್ತಾರೋ ಅನ್ನೋದು ಮಾತ್ರ ಇನ್ನೂ ಸ್ಪಷ್ಟಪಡಿಸಿಲ್ಲ. ಆದರೆ ಟೀಸರ್ನಲ್ಲಿ ಮಾತ್ರ ಮಾಧವನ್ ಹಾಗೂ ಧೋನಿ ಸಖತ್ತಾಗಿಯೇ ಮಿಂಚುತ್ತಿದ್ದಾರೆ. ಈ ಸಿನಿಮಾವನ್ನ ವಾಸನ್ ಬಾಲಾ ಅವರು ನಿರ್ದೇಶನ ಮಾಡಿದ್ದಾರೆ. ಶೀಘ್ರದಲ್ಲೇ ಇದು ಅಭಿಮಾನಿಗಳ ಮುಂದೆ ಬರಲಿದೆ. ಟಾಪ್ ಟೂ ಸ್ಟೋರಿನನ್ನ ನೋಡೋದಾದ್ರೆ ಇದು ಬಿಗ್ ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆರ್ ಸಿ ಬಿಯ ಮಾಜಿ ಕ್ಯಾಪ್ಟನ್ ಕಿಂಗ್ ಕೊಹ್ಲಿ, ಈಗಲೂ ಇವರೇ ಟಾಪರ್, ಅದರಲ್ಲೆರಡು ಮಾತಿಲ್ಲ. ಕಳೆದ ವಾರ ಫಿಟ್ನೆಸ್ ಟೆಸ್ಟ್ಗೆ ಒಳಗಾದ ಟೀಮ್ ಇಂಡಿಯಾ ಸೂಪರ್ ಸ್ಟಾರ್ಸ್ಗಳ ಒಂದು ರಿಪೋರ್ಟ್ ಹೊರಬಿದ್ದಿದೆ. ಆಟಗಾರರೆಲ್ಲ ಟೆಸ್ಟ್ನ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಮಾಡಿದ್ದಾರೆ. ಬೆಂಗಳೂರಿಗೆ ಬಂದು ಟೆಸ್ಟ್ ಕೊಟ್ಟವರ ಕಥೆ ಬಿಡಿ. ಕಳೆದ ವಾರ ಫಿಟ್ನೆಸ್ ಟೆಸ್ಟ್ಗೆ ಒಳಗಾದ ಟೀಮ್ ಇಂಡಿಯಾದ ಸೂಪರ್ ಸ್ಟಾರ್ಗಳ ರಿಪೋರ್ಟ್ ಒಂದು ಹೊರಬಿದ್ದಿದೆ. ಲಂಡನ್ನಲ್ಲೇ ಟೆಸ್ಟ್ಗೆ ಒಳಗಾದಂಥ ವಿರಾಟ್ ಕೊಹ್ಲಿ ಎಲ್ರಿಗೂ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಕಳೆದೊಂದು ವಾರದಿಂದ ಇಂಡಿಯನ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಚರ್ಚೆಯಾಗಿದ್ದು fitness test. Rohit Sharma, Shubman Gill, Mohammed Siraj, Jasprit Bumrah, team ಇಂಡಿಯಾದ ಈ ಸ್ಟಾರ್ಗಳೆಲ್ಲ ಬೆಂಗಳೂರಿಗೆ ಬಂದು B C C I centre of excellence fitness ಟೆಸ್ಟ್ಗೆ ಒಳಗಾಗಿದ್ರು.
I P L ಬಳಿಕ ಲಂಡನ್ನಲ್ಲೇ ಬೀಡು ಬಿಟ್ಟಿರುವ ವಿರಾಟ್ ಕೊಹ್ಲಿ ಅಲ್ಲೇ ಫಿಟ್ನೆಸ್ ಟೆಸ್ಟ್ಗೆ ಒಳಗಾಗಿದ್ರು. ಆ ಟೆಸ್ಟ್ನ ರಿಸಲ್ಟ್ ಹೊರಬಿದ್ದಿದೆ. ಒನ್ಸ್ ಅಗೇನ್ ಮತ್ತೊಮ್ಮೆ ಮಗದೊಮ್ಮೆ ವಿರಾಟ್ ಕೊಹ್ಲಿ ಎಲ್ಲರಿಗೂ ಸೆಡ್ ಹೊಡೆದಿದ್ದಾರೆ. ಫಿಟ್ನೆಸ್ನಲ್ಲೂ ಕೊಹ್ಲಿ ಕಿಂಗ್ ಅಂತ ಪ್ರೂವ್ ಮಾಡಿದ್ದಾರೆ. ಆಟದ ವಿಚಾರ ಮಾತ್ರ ಅಲ್ಲ, ಫಿಟ್ನೆಸ್ ವಿಚಾರದಲ್ಲೂ ವಿರಾಟ್ ಕೊಹ್ಲಿಯ ಕಿಂಗ್ ಈ ಮಾತು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಮೊನ್ನೆ ನಡೆಯೋ ಯೋಯೋ ಟೆಸ್ಟ್ನಲ್ಲಿ ಕೊಹ್ಲಿ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಫಿಟ್ನೆಸ್ ಪರೀಕ್ಷೆಗೆ ಒಳಗಾದ ಆಟಗಾರರ ಪೈಕಿ ಕೊಹ್ಲಿಯ ಸ್ಕೋರ್ ಸನಿಹಕ್ಕೂ ಯಾರೂ ಸುಳಿದಿಲ್ಲ. ಬಿಸಿಸಿಐ ಮೇಲ್ವಿಚಾರಣೆಯಲ್ಲಿ ಲಂಡನ್ನಲ್ಲಿ ನಡೆದ ಯೋಯೋ ಟೆಸ್ಟ್ನಲ್ಲಿ ವಿರಾಟ್ ಕೊಹ್ಲಿ ಗಳಿಸಿರೋ ಸ್ಕೋರ್ ಎಷ್ಟು ಗೊತ್ತಾ? ಏಯ್ಟೀನ್ ಪಾಯಿಂಟ್ ಸೆವೆನ್. ನೋಡಿ, ಅವರ ನಂಬರ್ ಕೂಡ ಏಯ್ಟೀನ್ನೇ, ಅಲ್ಲಿ ಬಂದಿರೋದು ಕೂಡ ಏಯ್ಟೀನ್ ಪಾಯಿಂಟ್ ಸೆವೆನ್. ಓಕೆ, ಯಾವತ್ತಿದ್ರೂ ಕೊಹ್ಲಿನೇ ಉತ್ತರಾಧಿಕಾರಿ ಅಂತ ಬಿಂಬಿತ ಆಗಿರೋದು. ಆದರೆ ಈಗ ಯಾರು ಉತ್ತರಾಧಿಕಾರಿ ಅಂದ್ರೆ ಕೊಹ್ಲಿ ಜಾಗಕ್ಕೆ ಶುಭ್ಮನ್ ಗಿಲ್. ಅವರ ಆಟದಂತೆ ಫಿಟ್ನೆಸ್ ವಿಚಾರದಲ್ಲೂ ಕೊಹ್ಲಿಯನ್ನೇ ಫಾಲೋ ಮಾಡ್ತಿದ್ದಾರೆ. ಕಳೆದ ವಾರ ಫಿಟ್ನೆಸ್ ಟೆಸ್ಟ್ಗೆ ಒಳಗಾದವರ ಪೈಕಿ ಸೆಕೆಂಡ್ ಹೈಯೆಸ್ಟ್ ಸ್ಕೋರ್ ಮಾಡಿರೋದೇ ಶುಭ್ಮನ್. ಕಿಂಗ್ ಕೊಹ್ಲಿಯ ಸ್ಕೋರ್ ಏಯ್ಟೀನ್ ಪಾಯಿಂಟ್ ಸೆವೆನ್ ಆದರೆ ಯುವರಾಜ Shubman Gill score eighteen. Bumrah super fit. ಕಳೆದ ಎರಡು ತಿಂಗಳಲ್ಲಿ ಯಾರ್ಕರ್ ಸ್ಪೆಷಲಿಸ್ಟ್ ಜಸ್ಪ್ರೀತ್ ಬೂಮ್ರಾ ಫಿಟ್ನೆಸ್ ಅಲ್ಲಿ ಅತಿ ಹೆಚ್ಚು ಚರ್ಚೆ ಆಗಿದ್ದಾರೆ. ಬ್ಯಾಕ್ ಸರ್ಜರಿಗೆ ಒಳಗಾಗಿ ಬಂದ ಮೇಲೆ ಮತ್ತೆ ಮತ್ತೆ ಇಂಜೂರಿ ಸಮಸ್ಯೆ ಎದುರಾಗಿದ್ದು ಪದೇ ಪದೇ ವಿಶ್ರಾಂತಿ ಪಡೆಯೋದ್ರಿಂದ ಟೀಕೆಗಳು ಎದುರಾಗಿವೆ. ಇದರಾಚೆಗೆ yoyo test Jasprit Bumrah super fit ಅನ್ನೋದರಲ್ಲಿ ರಿಸಲ್ಟ್ ಕೊಟ್ಟಿದ್ದಾರೆ. ಟೆಸ್ಟಲ್ಲಿ Bumrah seventeen point eighteen score ಕಲೆ ಹಾಕಿದ್ದಾರೆ. Siraj fit and fine. ವೇಗಿ ಮೊಹಮ್ಮದ್ ಸಿರಾಜ್ ಟೀಮ್ ಇಂಡಿಯಾದ ದಣಿವರಿಯದ ಸಾಧಕ. ಕಳೆದೊಂದು ವರ್ಷದಲ್ಲಿ ಟೀಮ್ ಇಂಡಿಯಾ ಪರ ಅತಿ ಹೆಚ್ಚು ಬೌಲಿಂಗ್ ಮಾಡಿರೋ ವೇಗಿ ಯಾರು ಅಂದ್ರೆ ಅದಕ್ಕೆ ಉತ್ತರ ಮೊಹಮ್ಮದ್ ಸಿರಾಜ್. ಸತತವಾಗಿ ಬೌಲಿಂಗ್ ಮಾಡಿದ್ದ ಸಿರಾಜ್ ಇಂಗ್ಲೆಂಡ್ ಪ್ರವಾಸದ ಬಳಿಕ ಒಂದು ತಿಂಗಳು ಫುಲ್ ವಿಶ್ರಾಂತಿ ಪಡೆದು ಫಿಟ್ನೆಸ್ ಟೆಸ್ಟ್ಗೆ ಒಳಗಾಗಿದ್ರು. ಸೆವೆಂಟೀನ್ ಪಾಯಿಂಟ್ ಸಿಕ್ಸ್ ಸ್ಕೋರ್ನೊಂದಿಗೆ ಸಿರಾಜ್ ಟೆಸ್ಟ್ನ ಪಾಸ್ ಮಾಡಿದ್ದಾರೆ. ಫಸ್ಟ್ ಕ್ಲಾಸ್ನಲ್ಲಿ ಟೆಸ್ಟ್ ಪಾಸ್ ಆದ ಹಿಟ್ ಮ್ಯಾನ್ ಫಿಟ್ನೆಸ್ ಕಾರಣ ನೀಡಿ ತನ್ನನ್ನು ಏಕದಿನ ಟೀಮ್ನಿಂದ ಸೈಡ್ಲೈನ್ ಮಾಡೋ ಯತ್ನದಲ್ಲಿದ್ದ ಬಿಸಿಸಿಐ ಬಾಸ್ಗಳಿಗೆ ಸವಾಲೆಸೆದಿದ್ದ ರೋಹಿತ್ ಶರ್ಮಾ ಟೆಸ್ಟ್ನಲ್ಲಿ ಪಾಸ್ ಆಗಿದ್ದಾರೆ. ಒಂದು ತಿಂಗಳ ಅವಧಿಯಲ್ಲಿ ಬರೋಬ್ಬರಿ ಇಪ್ಪತ್ತು ಕೆಜಿ ತೂಕ ಇಳಿಸ್ಕೊಂಡಿದ್ದಕ್ಕೆ ಫಲ ಸಿಕ್ಕಿದೆ. ಮೊನ್ನೆ ನಡೆದ ಫಿಟ್ನೆಸ್ ಟೆಸ್ಟ್ನಲ್ಲಿ hit man Rohit seventeen point two, ಓ ಒಳ್ಳೆ ಸ್ಕೋರ್ ಇದು, ಒಳ್ಳೆ ಸ್ಕೋರ್ನೊಂದಿಗೆ ಮಾಡಿದ್ದಾರೆ. ಇದರೊಂದಿಗೆ ಮುಂಬರುವ ಆಸ್ಟ್ರೇಲಿಯಾ ಪ್ರವಾಸದಲ್ಲಿ ಆಡೋದಕ್ಕೆ ಲೈನ್ ಕ್ಲಿಯರ್ ಮಾಡಿಕೊಂಡಿದ್ದಾರೆ. ಟಾಪ್ ತ್ರೀ ಸ್ಟೋರಿ ಏನು ಅಂತ ನೋಡೋದಾದ್ರೆ, ಕುಡಿದು ಬಂದು ದಿನಾ ಮನೆಯಲ್ಲಿ ಜಗಳ. ನೋಡಿ, ಕುಡಿದು ಬಂದು ದಿನಾ ಮನೆಯಲ್ಲಿ ಜಗಳ. ಸ್ವಂತ ಮಗನ ಜೀವ ತೆಗೆದು ಬೆಂಕಿ ಹಚ್ಚಿದ ತಂದೆ, ತಾಯಿ, ಅಣ್ಣ. ಮದ್ಯಪಾನ ಮಾಡಿ ಮನೆಗೆ ಬಂದು ಜಗಳ ಮಾಡುತ್ತಿದ್ದಂಥ ಸ್ವಂತ ಮಗನ ಜೀವ ತೆಗೆದಂಥ ತಂದೆ, ತಾಯಿ, ಅಣ್ಣ ಇವರೆಲ್ಲರೂ ಸೇರಿ ಸುಟ್ಟು ಹಾಕ್ಬಿಟ್ಟಿದ್ದಾರೆ. ಈ ಘಟನೆ ಬಾಗಲಕೋಟೆಯ ಬಿದರಿ ತೋಟದ ಮನೆಯೊಂದರಲ್ಲಿ ನಡೆದಿದೆ. ಬಿದರಿ ತೋಟದ ಮನೆಯ ಅನಿಲ್ ಪರಪ್ಪ ಕಾನಟ್ಟಿ, ಮೂವತ್ತೆರಡು ವರ್ಷ ಇವರಿಗೆ, ಮೃತ ವ್ಯಕ್ತಿ. ಈತನ ಕಾಟ ತಾಳಲಾರದೆ ಅಣ್ಣ ಬಸವರಾಜ, ತಂದೆ ಪರಪ್ಪ, ತಾಯಿ ಶಾಂತ ಸೇರಿ ಜೀವ ತೆಗೆದಿದ್ದಾರೆ. ಬಳಿಕ ಸುಟ್ಟಾಕ್ಬಿಟ್ಟಿದ್ದಾರೆ. ಎಲ್ಲೆಲ್ಲಿಗೆ ಬಂತು ನೋಡ್ರಿ ಇದು ಕತೆಗಳು. ತನ್ನ ಸ್ವಂತ ಮಗನನ್ನೇ ತಂದೆ ತಾಯಿ ಸೇರಿ ಸುಟ್ಟಾಕೋದು ಅಂದ್ರೆ. ಸದ್ಯ ಈ ಸಂಬಂಧ ಮೂವರನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ಘಟನೆ ಸೆಪ್ಟೆಂಬರ್ ಐದರಂದು ನಡೆದಿದೆ. ಆದ್ರೆ ಇವತ್ತು ತಡವಾಗಿ ಬೆಳಕಿಗೆ ಬಂದಿದೆ. ಈ ಅನಿಲ್ ಇದಾನಲ್ಲ, ನಿತ್ಯ ಮದ್ಯಪಾನ ಮಾಡಿ ಮನೆಗೆ ಬಂದು ತಂದೆ ತಾಯಿಗೆ ಹಿಂಸೆ ಕೊಡ್ತಾ ಇದ್ದ, ಅವರ ಜೊತೆ ಜಗಳ ತೆಗಿತಾ ಇದ್ದ. ಇದರಿಂದ ಅವರು ಬಳಲಿ ಹೋಗಿದ್ರು. ಈತನ ಅಣ್ಣ ಬಸವರಾಜ ಭಾರತ ಸೇನೆಯಲ್ಲಿ ಯೋಧನೂ ಕೂಡ ಆಗಿದ್ದಾನೆ. ಇತ್ತೀಚೆಗಷ್ಟೇ ರಜೆ ತೆಗೆದುಕೊಂಡು ಮನೆಗೆ ಅಂತ ಬಂದಿದ್ದ. ಆದ್ರೆ ಅನಿಲ್ನ ವರಸೆ ಮುಂದುವರೆದಿತ್ತು. ಇದರಿಂದ ಏನು ಕೋಪಗೊಂಡಂತ ಕೋಪಿತಗೊಂಡಂತ ಮನೆಯವರು ಮಗನ ಪ್ರಾಣವನ್ನೇ ತೆಗೆದು ಬಿಟ್ಟಿದ್ದಾರೆ. ಬಳಿಕ ಡೀಸೆಲ್ ಹಾಕಿ ಸುಟ್ಟಿದ್ದಾರೆ. ಟಾಪ್ ಫೋರ್ ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ನಾಲ್ಕನೇ ಸುದ್ದಿ, ಈಗ ನೀವೆಲ್ಲರೂ ಕೂಡ ಗ್ರಹಣವನ್ನ ನೋಡಿದ್ರಿ. ಮುಂದಿನ ಚಂದ್ರಗ್ರಹಣ ಯಾವಾಗ ಸಂಭವಿಸಲಿದೆ? ಭಾರತದಲ್ಲಿ ಅದನ್ನು ನಾವು ವೀಕ್ಷಣೆ ಮಾಡಬಹುದಾ? ಎಸ್, ಆಕಾಶದಲ್ಲಿ ನಡೆದಂತಹ ವಿಸ್ಮಯವನ್ನ ಜನರೆಲ್ಲರೂ ಕೂಡ ಕಣ್ತುಂಬಿಕೊಂಡ್ರು. ಸೂರ್ಯ ಹಾಗೂ ಚಂದ್ರ ನಡುವೆ ಭೂಮಿ ಮೆಲ್ಲನೆ ಬಂದಾಗ ಚಂದ್ರಗ್ರಹಣ ಸಂಭವಿಸಿತು. ಇಂತಹ ಮಹಾ ಅದ್ಭುತವನ್ನ ಬೆಂಗಳೂರು ಸೇರಿದಂತೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಾರ್ವಜನಿಕರು ನೋಡಿ ಖುಷಿಪಟ್ಟರು. ಸದ್ಯ ಪೂರ್ಣ ಚಂದ್ರಗ್ರಹಣ ಮುಗಿದಿದ್ದು, ಮುಂದಿನ ಚಂದ್ರಗ್ರಹಣಗಳು ಯಾವಾಗ? ಈ ವರ್ಷದ ಕೊನೆಯ ಚಂದ್ರಗ್ರಹಣ ಮುಗಿದು ಹೋಗಿದೆ. ಹಾಗಾದ್ರೆ ಮುಂದಿನ ಚಂದ್ರಗ್ರಹಣ ಯಾವಾಗ ಮತ್ತು ಎಷ್ಟು ಬಾರಿ ಎಲ್ಲಿ ಸಂಭವಿಸುತ್ತದೆ ಎನ್ನುವ ಮಾಹಿತಿ ಇಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಎರಡು ಚಂದ್ರಗ್ರಹಣಗಳು ಸಂಭವಿಸಲಿವೆ. ಮೊದಲನೆಯದು ಎರಡ್ ಸಾವಿರದ ಇಪ್ಪತ್ತಾರರ ಮಾರ್ಚ್ ಮೂರರಂದು ನಡೆಯುತ್ತದೆ. ಇದು ಪೂರ್ಣ ಚಂದ್ರಗ್ರಹಣ ಆಗಿರುತ್ತದೆ. ಇದು ಎಲ್ಲೆಲ್ಲಿ ಕಾಣಿಸುತ್ತೆ? ಏಷ್ಯಾ, ಆಸ್ಟ್ರೇಲಿಯಾ, ಪೆಸಿಫಿಕ್, ಅಮೆರಿಕದಲ್ಲಿ ಇದನ್ನು ನೋಡಬಹುದು. ಹಾಗೆ ಎರಡನೆಯ ಚಂದ್ರಗ್ರಹಣ ಎರಡ್ ಸಾವಿರದ ಇಪ್ಪತ್ತಾರರ ಆಗಸ್ಟ್ ಇಪ್ಪತ್ತೆಂಟರಂದು ಸಂಭವಿಸುತ್ತದೆ. ಇದು ಭಾಗಶಃ ಚಂದ್ರಗ್ರಹಣವಾಗಿರಲಿದೆ. ಭಾರತದಲ್ಲಿ ಗೋಚರತೆ ಇರುವುದಿಲ್ಲ ಅಂತ ಹೇಳಲಾಗ್ತಾ ಇದೆ. ಇದು ಅಮೆರಿಕ, ಪೆಸಿಫಿಕ್, ಯುರೋಪ್, ಆಫ್ರಿಕಾ ಸೇರಿ ಇತರ ದೇಶಗಳಲ್ಲಿ ಇದು ಗೋಚರ ಆಗುತ್ತೆ. ನಾಸಾ ಈ ಬಗ್ಗೆ ಮಾಹಿತಿ ನೀಡಿದೆ. ಇನ್ನು ಎರಡನೇ ಚಂದ್ರಗ್ರಹಣ ಯಾವಾಗ ಸಂಭವಿಸುತ್ತೆ? ಇದು ಒಂದು ಅರ್ಧ ಗ್ರಹಣವಾಗಿದೆ ಅರ್ಧ ಗ್ರಹಣವಾಗಿದೆ ಇದು ಸೆಪ್ಟೆಂಬರ್ನಲ್ಲಿ ಸಂಭವಿಸುತ್ತೆ. ಅಂದ್ರೆ ಚಂದ್ರನ ಒಂದು ಭಾಗ ಮಾತ್ರ ಭೂಮಿಯ ನೆರಳಿನಿಂದ ಮುಚ್ಚಿಕೊಳ್ಳುತ್ತದೆ. ಈ ಗ್ರಹಣ ಮೂರು ಗಂಟೆ ಹದಿನೆಂಟು ನಿಮಿಷಗಳ ಕಾಲ ಇರುತ್ತೆ. ಅಮೆರಿಕ, ಪೆಸಿಫಿಕ್, ಆಫ್ರಿಕಾ ಮತ್ತು ಯುರೋಪ್ ರಾಷ್ಟ್ರಗಳಲ್ಲಿ ಇದನ್ನು ಸಾರ್ವಜನಿಕವಾಗಿ ನೋಡಬಹುದಾಗಿದೆ.
ಟಾಪ್ ಐದನೇ ಸುದ್ದಿಯನ್ನು ನೋಡೋಣ. ಸೆಪ್ಟೆಂಬರ್ ಒಂಬತ್ತು ಮತ್ತು ಹತ್ತರಂದು ಬೆಂಗಳೂರಿನ ಈ ಪ್ರದೇಶಗಳಲ್ಲಿ ಪವರ್ ಕಟ್ ಆಗುತ್ತಂತೆ. ಎಸ್, ವಿದ್ಯುತ್ ಸಂಬಂಧಿತ ತುರ್ತು ನಿರ್ವಹಣೆ, ದುರಸ್ತಿ ಕಾರ್ಯ ಮತ್ತು ಮಳೆಯಾಗುವ ಪ್ರದೇಶಗಳಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಬೆಂಗಳೂರಿನ ಹಲವು ಪ್ರದೇಶಗಳಲ್ಲಿ ಸೆಪ್ಟೆಂಬರ್ ಒಂಬತ್ತು ಮತ್ತು ಹತ್ತರಂದು ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗಲಿದೆ ಅಂತ ಬೆಸ್ಕಾಂ ತಿಳಿಸಿದೆ. ಎಲ್ಲೆಲ್ಲಿ ವಿದ್ಯುತ್ ಕಡಿತ ಎಂಬ ಮಾಹಿತಿ ಇಲ್ಲಿದೆ. Banaswadi sixty six bar eleven K V ಉಪಕೇಂದ್ರದಲ್ಲಿ ತುರ್ತು ನಿರ್ವಹಣಾ ಕಾಮಗಾರಿ ಹಿನ್ನೆಲೆ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ಬೆಸ್ಕಾಂ ಒಂಬತ್ತು ಮತ್ತು ಹತ್ತರಂದು ನಗರದ ಹಲವು ಭಾಗಗಳಲ್ಲಿ ಕಡಿತಗೊಳಿಸುತ್ತೆ. ಮಾಧ್ಯಮ ಪ್ರಕಟಣೆಯಲ್ಲಿ ಇದು ತಿಳಿಸಲಾಗಿದೆ. ಎರಡು ದಿನದಂದು ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗಲಾಗಿದೆ. ಇನ್ನು ಬೆಸ್ಕಾಂನ ಮಾಧ್ಯಮ ಪ್ರಕಟಣೆ ಪ್ರಕಾರ ವಿದ್ಯುತ್ ಸಂಬಂಧಿತ ತುರ್ತು ನಿರ್ವಹಣೆ, ದುರಸ್ತಿ ಕಾರ್ಯ ಮತ್ತು ಮಳೆಯಾಗುವ ಪ್ರದೇಶಗಳಲ್ಲಿ ಮುಂಜಾಗ್ರತಾ ಕ್ರಮವಾಗಿ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗಲಿದೆ. ಇದು ತುರ್ತು ನಿರ್ವಹಣೆಯು ಮುಂದಿನ ದಿನಗಳಲ್ಲಿ ಸುಗಮ ವಿದ್ಯುತ್ ಸರಬರಾಜಿಗೆ ಸಹಕಾರಿಯಾಗಲಿದೆ ಅಂತ ತಿಳಿಸಲಾಗಿದೆ. ಇನ್ನು ಯಾವೆಲ್ಲ ಸ್ಥಳಗಳಲ್ಲಿ ವಿದ್ಯುತ್ ಕಡಿತ? ಎಸ್ ಬನ್ನಿ. Horamavu, P N T layout, Nisarga colony, Nandanam colony, Ashirvada colony, Jyothi Nagar, Balaji layout, Chinnaswamy Koppa layout, ಆಮೇಲೆ ಗುರವ್, ದೇವಮಾತಾ ಶಾಲೆ, Amar Regency, Vijaya bank colony, H B R layout, Kammanahalli ಮುಖ್ಯ ರಸ್ತೆ, ಕಲ್ಯಾಣ ನಗರ, ಹೆಣ್ಣೂರು ಗ್ರಾಮ, ಚಳ್ಳಿಕೆರೆ, ಮೇಘನಾ ಗೊದ್ದಳ್ಳಿ, ಆಮೇಲೆ Janakiram layout, B D S garden, Satya enclave, Prakruthi ಬಡಾವಣೆ, ಹೊಯ್ಸಳ ನಗರ, ಬೃಂದಾವನ ಬಡಾವಣೆ, ವಿನಾಯಕ ಲೇಔಟು, ವಿವೇಕಾನಂದ ಲೇಔಟು, ಮಂಜುನಾಥ ನಗರ ರಸ್ತೆ, Yasin Nagar, N R I layout, Punyabhoomi layout, Samad layout, ಆಮೇಲೆ ಕುಳ್ಳಪ್ಪ ರಾಜ್ಕುಮಾರ್ ಸರ್ಕಲ್ ಪಾರ್ಕು, ಸಂಗೊಳ್ಳಿ ರಾಯಣ್ಣ ರಸ್ತೆ, ರಾಮಮೂರ್ತಿ ನಗರ ಮುಖ್ಯ ರಸ್ತೆ, ಕೃಷ್ಣಾರೆಡ್ಡಿ ಬಡಾವಣೆ. ಇಲ್ಲೆಲ್ಲ ಕೂಡ ಈಗ ನಾನು ಯಾವ್ಯಾವ ಏರಿಯಾ ಹೆಸರು ಹೇಳಿದೆ ಅವರೆಲ್ಲರೂ ಕೂಡ ನೋಟ್ ಮಾಡ್ಕೊಳ್ಳಿ. ಅವತ್ತು ಕರೆಂಟ್ ಇರೋದಿಲ್ಲ, ಏನೇ ಕೆಲಸ ಇದ್ರೂ ಮುಂಚಿತವಾಗಿ ಮಾಡ್ಕೊಳ್ಳಿ. ಇನ್ನು ಪಾಯಿಂಟ್ ನಂಬರ್ ಸಿಕ್ಸ್, ಸುದ್ದಿ ಸಂಖ್ಯೆ ಆರಕ್ಕೆ ನೋಡೋದಾದ್ರೆ ನೋಡಿ, ಕರ್ನಾಟಕದ ಈ ಜಿಲ್ಲೆಗಳಲ್ಲಿ ಸೆಪ್ಟೆಂಬರ್ ಹನ್ನೊಂದರಿಂದ ಭಾರೀ ಮಳೆಯಂತೆ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಕರ್ನಾಟಕದಲ್ಲಿ ಮುಂದಿನ ಮೂರು ದಿನದ ಬಳಿಕ ಮತ್ತೆ ಮಳೆ ಹೆಚ್ಚಾಗಲಿದೆ ಅಂತ ಹವಾಮಾನ ಇಲಾಖೆ ಈಗಾಗಲೇ ಮುನ್ಸೂಚನೆಯನ್ನು ನೀಡಿದೆ. ಕರಾವಳಿಯಲ್ಲಿ ಸಾಧಾರಣ ಮಳೆಯಾಗಲಿದ್ದು, ಉತ್ತರ ಹಾಗೂ ದಕ್ಷಿಣ ಒಳನಾಡಿನ ಸಾಕಷ್ಟು ಕಡೆ ಮಳೆಯಾಗಲಿದ್ದು ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ವಿಜಯನಗರ, ಶಿವಮೊಗ್ಗ, ಮೈಸೂರು, ಮಂಡ್ಯ, ಕೊಡಗು, ಹಾಸನ, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಮಗಳೂರು, ಚಾಮರಾಜನಗರ, ಯಾದಗಿರಿ, ರಾಯಚೂರು, ಕೊಪ್ಪಳ, ಗದಗ, ಧಾರವಾಡ, ಬೆಳಗಾವಿ, ಉತ್ತರ ಕನ್ನಡ ಮತ್ತೆ ಶಿರಸಿ, ಕುಂದಾಪುರ, ಗುಬ್ಬಿ, ಮಂಗಳೂರು, ಕನಕಪುರ, ಭಾಗಮಂಡಲ, ಗೋಕರ್ಣ, ಮೈಸೂರು, ಹೊನ್ನಾವರ, ಧರ್ಮಸ್ಥಳ, ಬಂಟ್ವಾಳ, ಆಗುಂಬೆಯಲ್ಲಿ ಮಳೆ ಆಗುತ್ತೆ. ಇನ್ನು ಬೆಂಗಳೂರಿನಲ್ಲೂ ಕೂಡ ಮಳೆ ಆಗೋ ಸಾಧ್ಯತೆ ಇದ್ದು ಅಲ್ಲೂ ಕೂಡ ಯೆಲ್ಲೋ ಅಲರ್ಟ್ ಅನ್ನ ಘೋಷಿಸಲಾಗಿದೆ.
ಟಾಪ್ ಸೆವೆನ್ ಸುದ್ದಿಗೆ ಗಮನ ಹರಿಸೋಣ. ನಿರ್ದೇಶಕ ಪುನೀತ್ ರಂಗಸ್ವಾಮಿ ತಮ್ಮ ಮೊದಲ ಸಿನಿಮಾದಲ್ಲೇ ತಮ್ಮ ಕೈ ಚಳಕವನ್ನು ಪ್ರದರ್ಶಿಸಿದ್ದಾರೆ. ಚಾಮರಾಜನಗರದ ಸುತ್ತಮುತ್ತ ನಡೆಯುವ ವಿದ್ಯಮಾನಗಳ ಪ್ರೇಮ ಥ್ರಿಲ್ಲರ್ ಮೂಲಕ ಚಾಣಾಕ್ಷದಿಂದ ತೆರೆಗೆ ತಂದಿದ್ದಾರೆ. ಅಬ್ಬಬ್ಬ, ಏನ್ ಸಿನಿಮಾ ರೀ, ಅದ್ಭುತ. ಕಲಾವಿದರೆಲ್ಲರೂ ಕೂಡ ಪೈಪೋಟಿಗೆ ಬಿದ್ದಂತೆ ನಟಿಸಿದ್ದಾರೆ, ಪೈಪೋಟಿಗೆ ಬಿದ್ದಂತೆ. ಏನು ಈ ಸಿನಿಮಾದ ರಿವ್ಯೂ ಅಲ್ಲಿ ಹೈಲೈಟ್ಸ್? ಪುನೀತ್ ರಂಗಸ್ವಾಮಿ ನಿರ್ದೇಶನದ ಏಳುಮಲೆ ಎನ್ನುವ ಅದ್ಭುತ ಸಿನಿಮಾ ಆರಂಭದಿಂದ ಕೊನೆಯವರೆಗೂ ಎಲ್ಲೂ ಕೂಡ ಬೋರ್ ಹೊಡೆಸಲ್ಲ. ಉತ್ತಮವಾದ ಸಿನಿಮಾ ನಿರೀಕ್ಷೆ ಇಟ್ಕೊಂಡು ಹೋಗದೇ ಇದ್ರೆ ನಿರೀಕ್ಷೆಗೂ ಮೀರಿ ಇಷ್ಟವಾಗುವ ಸಿನಿಮಾ. ಹಾಡೊಂದರಲ್ಲಿ ಏನು ಕಂದಾಯದೊಡನೆ ಮಾದಯ್ಯ ಅನ್ನೋದನ್ನ ನೀವು ಕೇಳಿ ಅದ್ಭುತವಾಗಿದೆ. ಇದು ಚಾಮರಾಜನಗರದ ಸುತ್ತಮುತ್ತ ತಮಿಳುನಾಡು ಕರ್ನಾಟಕ ಬಾರ್ಡರ್ನಲ್ಲಿ ನಡೆಯುವಂಥ ಕಥಾಹಂದರ ಅಂತ ಹೇಳಿ, ಜೊತೆಗೆ ಸಿದ್ದಾಪಜಿ ಮಾದೇಶ್ವರ ಬಿಳಿರಂಗನ ಬೆಟ್ಟ ಇದೆಯಲ್ಲ, ಅಲ್ಲೆಲ್ಲವೂ ಕೂಡ ಅಲ್ಲೆಲ್ಲ ಏನೆಲ್ಲ ಆಗುತ್ತೆ ನ್ಯಾಚುರಲ್ ಆಗಿ ತೆಗೆದಿದ್ದಾರೆ. ಆದರೆ ಸಿನಿಮಾ ನೋಡಿದ ಮೇಲೆ ನಿರೀಕ್ಷೆ ಮೀರಿ ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಈ ಸಿನಿಮಾ ಒಂದು ಪ್ರೇಮ ಕಥೆಯ ಸುತ್ತ ಸುತ್ತುವಂಥ ಸಿನಿಮಾ ಎನ್ನುವಷ್ಟು ಸಾಮಾನ್ಯ ಪದವನ್ನು ಮೀರಿ ಪ್ರಶಂಸಿಸುವಷ್ಟು ವೈಶಿಷ್ಟ್ಯದಿಂದ ಕೂಡಿದೆ. ಹೆಸರಿನಂತೆ ಗಿರಿಶಿಖರದ ತಿರುವಿನಲ್ಲಿ ರಸ್ತೆಯಲ್ಲಿ ತೆರೆದುಕೊಳ್ಳುವ ದೃಶ್ಯದಿಂದ ಶುರುವಾಗುವಂಥ ಸಿನಿಮಾ ಇದು. ಒಂದು ಕಣಿವೆಯ ರಸ್ತೆ ಹೇಗೆ ಸುತ್ತಮುತ್ತಲ ಗುಡ್ಡಗಾಡನ್ನು ಸುತ್ತಿ ಬಳಸಿ ರೋಚಕ ರೋಮಾಂಚನಕಾರಿ ತಿರುವನ್ನು ಹೊಂದಿರುತ್ತದೆಯೋ ಹಾಗೆ ಈ ಸಿನಿಮಾದ ಚಿತ್ರಕಥೆಯೂ ಒಂದು ಪ್ರಾಂತ್ಯದಲ್ಲಿ ನಡೆಯುವ ಒಂದು ಘಟನೆ ಮತ್ತು ಅದರ ಸುತ್ತ ನಡೆದ ಅನೇಕ ವಿಷಯಗಳನ್ನು ಸುತ್ತಕೊಂಡಿರುವಂಥ ವಿಚಾರಗಳನ್ನು ಸಾಗಿಸ್ತಾ ಹೋಗುತ್ತೆ. ಬಹಳ ಅತ್ಯಾಕರ್ಷಣೀಯ. ಒಂದು ಮುಖ್ಯ ಸಿನಿಮಾ ಕಥೆಯೊಳಗೆ ಮತ್ತೊಂದು ಉಪಕಥೆಗಳನ್ನು ಹೆಣೆಯೋದಿದೆಯಲ್ಲ, ಅದೇನು ಹೊಸದಲ್ಲ, ಈ ಹಿಂದೆ ಎಲ್ಲ ಮಾಡಿದ್ದಾರೆ. ಆದರೆ ಅದೂ ಕೂಡ ಈ ಮುಖ್ಯ ಕಥೆಯೊಳಗಿನ ಭಾಗವಾಗಿ ಸಾಗುವುದಿದೆಯಲ್ಲ, ಅದು ನಿಜವಾದ ಡೈರೆಕ್ಷನ್ ಕಸಬುಗಾರಿಕೆ ಅಂತ ಹೇಳ್ಬೋದು, ಅಥವಾ ಚಾಣಾಕ್ಷತನ ಎನ್ಬೋದು. ಅಂಥದ್ರಲ್ಲಿ ಈ ಸಿನಿಮಾದಲ್ಲಿ ಮೂರು ಕಥೆಗಳನ್ನು ಹೆಣೆದು ಮುಖ್ಯ ಕಥೆಯಷ್ಟೇ ಪ್ರಾಮುಖ್ಯತೆ ಕೊಟ್ಟು ತಾರ್ಕಿಕ ಅಂತ್ಯವನ್ನು ನೀಡಿದ್ದಾರೆ ಅಂತಂದ್ರೆ ಇದೊಂದು ಅದ್ಭುತವಾದ ಬರವಣಿಗೆ. ಇದನ್ನು ಪ್ರಶಂಸಿಸಲೇಬೇಕಾದಂಥ ಚಿತ್ರ. ಇದನ್ನ ಪ್ರೇಮ ಕಥೆಯೇ ಅಥವಾ ಕ್ರೈಮ್ ಸ್ಟೋರಿ ಅಂತ ನೀವೇನಾದ್ರೂ ಕೇಳೋದಾದ್ರೆ ಎಸ್, ಪ್ರೇಮ ಕಥೆಯೂ ಹೌದು, ಪ್ರೇಮ್ ಕ್ರೈಮ್ ಸ್ಟೋರಿಯೂ ಹೌದು. ವೀರಪ್ಪನ್ ಹಿಡಿಯಲು ನಡೆದಂಥ ಕಾರ್ಯಾಚರಣೆಯ ಕಥೆಯೂ ಇದೆ ಅಂತೆ. ಖಂಡಿತ ಹೌದು. ಇದು ಮಖ ನೆಕ್ಕಿಸದೆ ಮರ ಸುತ್ತಿಸದೆ ಪರಿಶುದ್ಧವಾಗಿ ತೆರೆ ಮೇಲೆ ತಂದಿರುವಂಥ ಪ್ರೇಮ ಕಾವ್ಯ. ಹೆಣದ ರಾಶಿ ರಕ್ತದ ಕೋಡಿಯೂ ಹರಿಯುವುದಿಲ್ಲ, ಅಧಿಕಾರದ ದರ್ಪದ ಕ್ರೌರ್ಯದ ಕನ್ನಡಿಯೂ ಬೆಳಕು ಇದೆ ಇಲ್ಲಿ. ಅವನು ಅವಳು ಇಲ್ಲದ ಬೇರೆ ಬೇರೆ ದೃಶ್ಯದಲ್ಲಿನ ಸಂಭಾಷಣೆ, ಅವಳು ಅವನಿಗೆ ಯಾಕಿಷ್ಟ, ಅವನು ಅವಳಿಗೆ ಯಾಕಿಷ್ಟ, ಆ ಪ್ರೇಮಿಗಳ ನಡುವಿನ ಪ್ರೇಮದ ಗಾಢತೆ ಏನು, ಆಮೇಲೆ ವೀರಪ್ಪನನ್ನು ಹಿಡಿಯುವ ಸಂದರ್ಭದಲ್ಲಿ ಈ ಪ್ರೇಮಿಗಳು ಯಾವ ರೀತಿ ಸಿಕ್ಕಾಕೊಳ್ತಾರೆ, ತದನಂತರ ಮುಂದೆ ಏನಾಗುತ್ತೆ, ಇಷ್ಟ ಇಲ್ಲದ ಮನೆಯವರಿಗೆ ಇಷ್ಟ ಇಲ್ಲದ ಪ್ರೀತಿ ಅದು ಹೇಗೆ ಮುಂದೆ ಸಾಗುತ್ತೆ ಅನ್ನೋದನ್ನ ನಿರ್ದೇಶಕರು ಬಹಳ ಅದ್ಭುತವಾಗಿ ಯಾರಿಗೂ ಬೋರ್ ಆಗದಂತೆ ನೀಟಾಗಿ ಅದನ್ನ ಕಥೆಯನ್ನ ಹೆಣೆದು ಜನರ ಮುಂದೆ ಇಟ್ಟಿದ್ದಾರೆ. ನೀವು ಇನ್ನೂ ಕೂಡ ಸಿನಿಮಾವನ್ನ ನೋಡಿಲ್ಲ ಅಂತಂದ್ರೆ ಹೋಗಿ ನೋಡಿ.
ಟಾಪ್ ಏಟ್ ಸ್ಟೋರಿಯತ್ತ ಗಮನ ಹರಿಸೋಣ. ಹನ್ನೆರಡು ವರ್ಷಗಳ ಬಳಿಕ ಮತ್ತೆ ಬಿಗ್ ಬಾಸ್ ಮನೆಗೆ ಸಂಜನಾ ಗಲ್ರಾನಿ ಎಂಟ್ರಿ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಸಾರವಾಗಿದ್ದ ಕನ್ನಡದ ಮೊದಲ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದ ನಟಿ ಇದೀಗ ಬರೋಬ್ಬರಿ ಹನ್ನೆರಡು ವರ್ಷಗಳ ಬಳಿಕ ಮತ್ತೆ ಬಿಗ್ ಬಾಸ್ ಮನೆಗೆ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಈ ಬಾರಿ ಕನ್ನಡ ಬಿಗ್ ಬಾಸ್ಗೆ ಬಂದಿಲ್ಲ, ಅವರು ಬದಲಿಗೆ ತೆಲುಗು ಬಿಗ್ ಬಾಸ್ನಲ್ಲಿ ಸ್ಪರ್ಧಿಯಾಗಿ ಎಂಟ್ರಿ ನೀಡಿದ್ದಾರೆ. ಸಂಜನಾ ಗಲ್ರಾನಿ ಸಿನಿಮಾಗಳಿಗಿಂತಲೂ ವಿವಾದಗಳಿಂದ ಹೆಚ್ಚು ಸುದ್ದಿ ಆಗ್ತಾ ಇರೋದು. ಡ್ರಗ್ಸ್ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಬಂದರು, ಸಿನಿಮಾಗಳಲ್ಲಿ ನಟಿಸುವುದು ಕಡಿಮೆ ಆಯಿತು. ಆಮೇಲೆ ಬಹುತೇಕ ಸಿನಿಮಾಗಳಲ್ಲಿ ನಟಿಸುವುದನ್ನು ಕಮ್ಮಿ ಮಾಡಿದ್ದಾರೆ ಅಥವಾ ಅವರಿಗೆ ಅವಕಾಶಗಳು ಬರುವುದೇ ನಿಂತು ಹೋಗಿದೆ. ಆದರೆ ಇದೀಗ ಹಠಾತ್ ಸಂಜನಾ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದು ಬರೋಬ್ಬರಿ ಹನ್ನೆರಡು ವರ್ಷದ ಬಳಿಕ. ಸಂಜನಾ ಗಲ್ರಾನಿ ಬಿಗ್ ಬಾಸ್ ಮನೆಗೆ ಬಂದಿರೋದು ಕುತೂಹಲ ಮೂಡಿಸಿದೆ. ಆದರೆ ಕನ್ನಡ ಬಿಗ್ ಬಾಸ್ ಅಲ್ಲ, ಬದಲಿಗೆ Telugu Bigg Boss. Sanjana Telugu season at ಒಂಬತ್ತರ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಕನ್ನಡದಲ್ಲಿ ಬಿಗ್ ಬಾಸ್ ಮೊದಲ ಸೀಸನ್ ಶುರುವಾದಾಗ ಆ ಮೊದಲ ಸೀಸನ್ನಲ್ಲಿ ಸಂಜನಾ ಗಲ್ರಾನಿ ಸ್ಪರ್ಧಿಯಾಗಿದ್ರು. ಕನ್ನಡ ಬಿಗ್ ಬಾಸ್ ಮೂಲಕ ಎರಡ್ ಸಾವಿರದ ಹದಿಮೂರರಲ್ಲಿ ಅವರು ಪ್ರಸಾರಗೊಂಡಿದ್ರು. ಈಗ ಬರೋಬ್ಬರಿ ಹನ್ನೆರಡು ವರ್ಷಗಳ ಬಳಿಕ ಸಂಜನಾ ಬಿಗ್ ಬಾಸ್ ಮನೆ ಪ್ರವೇಶಿಸಿದ್ದಾರೆ. ಕಾರ್ಯಕ್ರಮದ ಆರಂಭದ ವರ್ಷಗಳಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು ಸಂಜನಾ. ಈಗ ನೋಡುವ ಯಾವ ರೀತಿಯಾಗಿ ಇವರು ಆಟ ಆಡ್ತಾರೆ, ಗೆದ್ದು ಬೀಗಿ ಬರ್ತಾರ ಅನ್ನೋದನ್ನ ಕಾದು ನೋಡೋಣ. ಟಾಪ್ ನೈನ್ ಸ್ಟೋರಿಯತ್ತ ಗಮನ ಹರಿಸೋಣ. ಇದು ಓಯೋ ರೂಮಲ್ಲ ಟ್ರೈನ್. ಎಸ್, ಚಲಿಸುವ ರೈಲಿನಲ್ಲೇ ಕಪಲ್ಸ್ ರೊಮ್ಯಾನ್ಸ್ ವಿಡಿಯೋ ವೈರಲ್. ಇದೆಂಥ ಜನ ಇರ್ತಾರೆ ಮಾರ್ರೆ. ಕೆಲವರಿಗೆ ಪಬ್ಲಿಕ್ ಪ್ಲೇಸ್ ಅನ್ನೋ ಪರಿಯೂ ಇರೋದಿಲ್ಲ, ಜ್ಞಾನ ಕೂಡ ಇರೋದಿಲ್ಲ. ನೂರಾರು ಜನರಿರೋ ರೈಲಿನಲ್ಲಿರುವ ನವದಂಪತಿ ಅಸಭ್ಯ ವರ್ತನೆ ತೋರಿದ್ದಾರೆ. ಸೀಟ್ ಮೇಲೆ ಮಲಗಿ ಓಪನ್ ರೊಮ್ಯಾನ್ಸ್ ಮಾಡಿದ್ದು ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಅನೇಕರು ಮಲಗಿದ್ದಾರೆ, ಇನ್ನು ಕೆಲವರು ಪಕ್ಕದಲ್ಲೇ ಓಡಾಡ್ತಿದ್ದಾರೆ. ಇದನ್ನ ಕಂಡು ಕಾಣದಂತೆ ತಮ್ಮ ಲೋಕದಲ್ಲೇ ಮುಳುಗಿದ್ದಾರೆ ಈ ನವದಂಪತಿ. ಈ ಓಪನ್ ರೊಮ್ಯಾನ್ಸ್ ನೋಡಿ ನೆಟ್ಟಿಗರು ಛೀ ಥೂ ಅಂತಿದ್ದಾರೆ. ಈ ರೊಮ್ಯಾನ್ಸ್ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇನ್ನು ನೆಟ್ಟಿಸನ್ಗಳು ಅಂದ್ರೆ ನೆಟ್ನಲ್ಲಿ ಸದಾ ಭಾಗಿಯಾಗಿರೋರು ನಾನಾ ಕಮೆಂಟ್ ಮಾಡ್ತಿದ್ದಾರೆ. ಇತ್ತೀಚೆಗೆ ರೈಲಿನಲ್ಲಿ ವಿಚಿತ್ರ ಘಟನೆಗಳು ನಡೆಯುತ್ತವೆ. ಈ ನ್ಯೂ ಕಪಲ್ ಅತಿರೇಕದ ವರ್ತನೆ ನೋಡಿ ಜನರು ಕೂಡ ಶಾಕ್ ಆಗಿದ್ದಾರೆ. ರೂಮಲ್ಲೋ ಇಲ್ಲ ಓಯೋ ರೂಮಲ್ಲೋ ಲಾಡ್ಜಲ್ಲೋ ಹೋಗಿ ಮುಗಿಸ್ಕೊಳ್ಳೋದು ಬಿಟ್ಟು ಈ ರೀತಿಯಾಗಿ ಟ್ರೈನಲ್ಲಿ ರೊಮ್ಯಾನ್ಸ್ ಮಾಡ್ಕೊಂಡು ಕೂತಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ರೂಮ್ನಲ್ಲಿ ನಾಲ್ಕು ಗೋಡೆಗಳ ನಡುವೆ ಮಾಡಬೇಕಾದ ಕೆಲಸವನ್ನು ಅವರು ಓಪನ್ ಆಗಿ ಮಾಡಿದ್ದಾರೆ. ಪಕ್ಕದಲ್ಲೇ ಅನೇಕ ಪ್ರಯಾಣಿಕರಿದ್ರು. ನಾಚಿಕೆ ಮರೆತ ಈ ಜೋಡಿ ರೊಮ್ಯಾನ್ಸ್ನಲ್ಲಿ ತೊಡಗಿದ್ರು. ಯಾರಿದ್ದಾರೆ ಯಾರಿಲ್ಲ ನೋಡ್ಲೇ ಇಲ್ಲ. ಎದುರಲ್ಲೇ ಇದ್ದ ಪ್ರಯಾಣಿಕ ನ್ಯೂ ಕಪಲ್ಸ್ ರೊಮ್ಯಾನ್ಸ್ ವಿಡಿಯೋ ಸೆರೆ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಈಗ ಅದು ಸಖತ್ ವೈರಲ್ ಆಗ್ತಿದೆ.
ಟಾಪ್ ಟೆನ್ ಸ್ಟೋರಿಯತ್ತ ಗಮನ ಹರಿಸೋಣ. ಹತ್ತನೇ ಸುದ್ದಿ, ಗಣೇಶ ವಿಸರ್ಜನೆಯಲ್ಲಿ ಆದಂತಹ ಕೆಲಸ. ಮೆರವಣಿಗೆ ವೇಳೆ ಗಣಪತಿ ಮೂರ್ತಿ ಮೇಲೆ ಅನ್ಯ ಕೋಮಿನ ಕಿಡಿಗೇಡಿಗಳು ಕಲ್ಲು ತೂರಿದ ಘಟನೆ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಭಾನುವಾರ ನಡೆದಿದೆ. ಈ ಘಟನೆ ವೇಳೆ ಪೊಲೀಸರು ಸೇರಿ ಮೂವತ್ತು ಜನ ಗಾಯಗೊಂಡಿದ್ರು ಎನ್ನಲಾಗ್ತಿದೆ. ಈ ವೇಳೆ ಪೊಲೀಸರು ಲಾಠಿ ಪ್ರಹಾರ ನಡೆಸಿ ಗುಂಪುಗಳನ್ನು ಚದುರಿಸಿದ್ರು. ಈ ಘಟನೆಯಿಂದ ಮದ್ದೂರಿನಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೀಗ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಈಗ ಹಿಂದೂ ಹಿಂದೂ ಸಂಘಟನೆಗಳು ಕೂಡ ಬೃಹತ್ ಪ್ರತಿಭಟನೆಗೆ ಕರೆ ನೀಡಿವೆ. ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ವೇಳೆ ಅನ್ಯ ಕೋಮಿನವರು ಕಲ್ಲು ತೂರಾಟ ಮಾಡಿದ್ದು, ಈ ಘಟನೆ ಖಂಡಿಸಿ ಮದ್ದೂರಿನಲ್ಲಿ ಹಿಂದೂ ಸಂಘಟನೆಗಳ ಬೃಹತ್ ಪ್ರತಿಭಟನೆಗೆ ಕರೆ ನೀಡಿವೆ. ಬಿಜೆಪಿ ಮುಖಂಡರು ಹಾಗೂ ಹಿಂದೂ ಸಂಘಟನೆ ಕಾರ್ಯಕರ್ತರು ಹೋರಾಟದಲ್ಲಿ ಭಾಗಿಯಾಗಲಿದ್ದಾರೆ. ರಸ್ತೆ ತಡೆದು ಪ್ರತಿಭಟನೆಗೆ ನಿರ್ಧಾರ ಮಾಡಿದ್ದಾರೆ. ಮದ್ದೂರಿನ ಟಿಬಿ ವೃತ್ತದ ಬಳಿ ಹೆದ್ದಾರಿ ತಡೆದು, ಮೈಸೂರು ಬೆಂಗಳೂರು ಹೆದ್ದಾರಿ ತಡೆದು ಪ್ರತಿಭಟನೆಗೆ ನಿರ್ಧರಿಸಲಾಗಿದೆ. ವಾಟ್ಸಾಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಸೇರಿದಂತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರತಿಭಟನೆಯ ಪೋಸ್ಟರ್ ಹರಿದಾಡ್ತಾ ಇದೆ. ಎಸ್, ಇವಿಷ್ಟು ಟಾಪ್ ಟೆನ್ ಸ್ಟೋರಿಗಳು. ಪ್ರತಿದಿನ ಹೀಗೆ ಪ್ರಮುಖ ಹತ್ತು ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ಅಲ್ಲಿವರೆಗೂ ಸದಾ ಕಾಲಕ್ಕೂ ನೋಡ್ತಾ ಇರಿ ರೆಬೆಲ್ TV. ಜೊತೆಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಮಾಡಿ. ಜೊತೆಗೆ ನಮ್ಮ ವಿಡಿಯೋಗಳನ್ನ, ಪೋಸ್ಟ್ಗಳನ್ನ ಶೇರ್ ಮಾಡಿ. ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ TV. ಇದು ಸಾಮಾಜಿಕ ನ್ಯಾಯಕ್ಕಾಗಿ.